Hi all, welcome to Pooja vlogs.
Ranganath Vlogs.
ತಾಳಪ್ಪ slip.
ಹ್ಞೂ ಲಿಸ್ಟ್ ಮನೆಯದ ಇಲ್ಲ ಅಂಗಡಿ ಇದೆ ಅದು ಹಿಂಗೆ ಕೊಟ್ಟಿದ್ದೆ.
ಅಂಗಡಿಗ ಮನೆಗಾದರೆ ಮನೆಗೆ.
ಯಪ್ಪ, ಏನು ಕಮ್ಮಿ ಆಯ್ತು ಅನ್ಕೊಂಡಿದ್ದೆ ಇದು. ಈ ಲಿಸ್ಟ್ ಬರ್ದ್ರೆ ತಗೋಬೇಕಾದ್ರೆ ಎಂಟರಿಂದ ಹತ್ತು ಸಾವಿರ ದುಡ್ಡು ಬೇಕು.
ಹ್ಞೂ, ಏನು ಅಷ್ಟೊಂದು ಬೇಕು?
ಇನ್ನೇನು ಅನ್ಕೊಂಡಿದ್ದೆ? ಏನು ಕಮ್ಮಿ ಆಯ್ತು, ಈ ಕಡೆ ಪ ಲೇನು ಈ ಕಡೆ ಲೈನು ಏನೋ ಓದ್ತಿದ್ರೆ ಅರ್ಧ ಗಂಟೆ ಬೇಕು.
ಹ್ಞೂ, ಓದೋಕ್ಕೆ.
ಹಾಂ.
ಈ ಸರಿ ಮಳೆ ಎಲ್ಲ ಚೆನ್ನಾಗಾಗಿದೆ ನೋಡಿ, ಕೆರೆ ಎಲ್ಲ ತುಂಬಿದ್ದಾವೆ, ಕೋಡಿ ಹೋಗಿದ್ವು ಕೆರೆ ಎಲ್ಲನ. ಮಳೆ ಚೆನ್ನಾಗಿ ನಡೆಸಿದ್ರೆ ಅಲ್ವಾ ರೈತರಿಗೆ ಬೆಳೆ ಎಲ್ಲ ಪ್ರತಿಯೊಂದು ಕೂಡ ಮಳೆ ಆದ್ರೇ. ಎಲ್ಲ ಕೆರೆ ತುಂಬಿಟ್ಟೈತೆ ನೀರು, ಚೆನ್ನಾಗಿ ಮಳೆ ಬಂದಿರೋದು.
ಒಂದಿನ ಜಲ್ದಿ ಅಲ್ವೇ
ಹ್ಞೂ ಸೊ ಗೈಸ್, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಮಾಡಿದ್ಯಾ?
Madugiri ಗೆ ಶಾಪಿಂಗ್ ಹೋಗ್ತಾ ಇದ್ದೀನಿ, ಗ್ರೋಸರಿ ಶಾಪಿಂಗು. ಚೆನ್ನಾಗಿ ಕಾಣಿಸ್ತದೆ,
ಹ್ಞೂ ಹ್ಞೂ
ಬೆಳ್ಳಗೆ ಚೆನ್ನಾಗಿ ಕಾಣಿಸ್ತದೆ.
ಕೇಳೋದೀಗ ಕಳೆ ಕೇಳ್ತಾರೆ ಇವಾಗ. ಕತಾರ್ ಕತಾರ್
ಅದು ಕೇಳಲ್ಲ ಈಗ ದುಡ್ಡು.
ಕೇಳ್ತಾರೆ, ಯಾರಾದ್ರೂ ಕೇಳ್ತಾರೆ
ಶಾಪಿಂಗು ಅಂದ್ರೆ ಗ್ರೋಸರಿ ಶಾಪಿಂಗು. Madugiri ಗೆ ಹೋಗ್ತಾ ಇದ್ದೀವಿ, ಹಂಗೆ ಕಂಟಿನ್ಯೂ ಆಗುತ್ತೆ ನೋಡ್ತಾ ಇದ್ದೀವಿ.
ನೋಡ್ತಾರೆ.
ಫಸ್ಟ್ ಲೈನಿಂಗ್ ತಗೊಳ್ಳೋಣ ಅಂತ ಬಂದ್ವಿ. ಲೈನಿಂಗ್ ತೊಗೊಂಬಿಟ್ಟು ಬ್ಯಾಗಲ್ಲಿ ಎತ್ತಿಟ್ಕೊಬಿಟ್ರೆ ಮತ್ತು ಸಂತೆಲೆ ಎಲ್ಲ ಮಾಡಿಕೊಂಡು ಹೋಗೋಕೆ ಸರಿ ಹೋಗುತ್ತೆ. ಲೈನಿಂಗು ಕೆಲವೊಂದಿಷ್ಟು ಐಟಮ್ ಎಲ್ಲ ತೊಗೊಳ್ತಾ ಇದ್ದೀನಿ.
ಹೌದಾ, ಏನು ಹೇಳೇ ಇಲ್ವಲ್ಲ.
ಹ್ಞೂ, ಹಾಂ, ಲಿಂಕ್ ಹಾಕಿದ್ನಲ್ಲ ಸ್ಟೇಟಸಲ್ಲಿ.
ಹುಡುಗರು ನೋಡಿರ್ತಾರೆ.
ನಾನು ಯೂಟ್ಯೂಬ್ ಮಾಡ್ತಿರೋದು ಆಂಟಿಗೆ ಗೊತ್ತಿರಲಿಲ್ಲ, ಅದಕ್ಕೆ ಹೌದಾ ಅಂತಂದು ಕೇಳ್ತಾಯಿದ್ರು. ನೋಡ್ತೀನಿ ಅಂತಂದು ಹೇಳ್ತಾ ಇದ್ದಾರೆ. ಹಾಗೆ ಲೈನಿಂಗ್ ಎಲ್ಲ ಇಲ್ಲೇ ತೊಗೊಳೋದು, ರೆಗ್ಯುಲರಾಗಿ ನಾವು ಜಾಸ್ತಿ ಇಲ್ಲೇ ತಗೊಳ್ಳೋದು. ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ, ಹಾಗೆ ಒಂದೇ ಕಡೆ ಎಲ್ಲ ಸಿಗುತ್ತೆ ಅಂತಂದು ನಾವು ಇಲ್ಲೇ ರೆಗ್ಯುಲರಾಗಿ ಇಲ್ಲೇ ಬರ್ತೀನಿ. ಪ್ರತಿಯೊಂದು ಐಟಮು ಸಿಗುತ್ತೆ. ಹಾಗೆ ಇವಾಗ ಸಂತೆಗೆ ಹೋಗ್ತಿದ್ದೀವಿ, ಎಂಟ್ರಿ ಆದ್ವಿ ನೋಡಿ. ಆಮೇಲೆ ತರಕಾರಿ ತಾವೇ ಅಂತೆ. ಜನ ಜಾಸ್ತಿ ಇದ್ದರು, ಆದರೆ ಸಂತೆ ಅಷ್ಟೇನು ಕಲ್ತಿರಲಿಲ್ಲ. ಯಾಕಂದರೆ ಬೆಳಗ್ಗೆಯಿಂದ ಮಳೆ ಬಂದುಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ ಸಂತೆ ಏನು ಅಷ್ಟಾಗಿ ಕಲ್ತಿರಲಿಲ್ಲ. ಏನು ರಶ್, ಮಳೆ ಇರೋದಕ್ಕೆ ಸಂತೆ ಪೂರ್ತಿ ಕಲ್ತಿಲ್ಲ. ಹಾಗೆ ಫಸ್ಟ್ ಇಲ್ಲಿ ಧನಿಯಾ ಎಲ್ಲ ತೊಗೊಳ್ಳೋಣ ಅಂತಂದು ಫಸ್ಟ್ ಧನಿಯಾ ತೊಗೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಕೇಳ್ತಿದ್ದಾರೆ ಬಾರ್ಗೇನ್, ಎಲ್ಲೋದ್ರೂ ಬಾರ್ಗೇನ್ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳ್ತಿದ್ದಾರೆ ನಿಮಗೆ ಅಂತಂದರೆ ನೀವು ರೆಗ್ಯುಲರ್ ಕಸ್ಟಮರು ಅಂತಂದು ಕಡಿಮೆನೇ ಹಾಕ್ಕೊಡೋದು ಅಂತಂದು ಹೇಳ್ತಿದ್ದಾರೆ ಆಂಟಿ.
ಇದು ಹಾಕಿದ್ರೆ ಸುಮ್ಮನೆ ಕೇಳ್ತೀಯ? ಎಷ್ಟು ಕೆ ಜಿ ಬೇಕು ಪೂಜಾ?
ಹ್ಞೂ, ನಾಲ್ಕು ಕೆ ಜಿ.
ಯಾ ಸುಮ್ಮನೆ ರೇಟ್ ಅದು ಬಿಡ.
ಯಾವ್ದು ಚೆನ್ನಾಗಿ ಚೆನ್ನಾಗಿರೋದು ಯಾವ್ದು ಅದು ಕೊಡ್ರಿ ಆಂಟಿಲ್ ಒಂದು ನಿಮಿಷ.
ಅದು ಹೊಸದು, ಇದು ಹಳೆಯದು, ಅದು ಹೊಸ.
ಇದಾ?
ಅಲ್ಲಿ ಹೇಳ ಕರ್ದ ಬಾ, ಕಮ್ಮಿ ಹಾಕ್ಕೊಡ್ತೇನೆ. ಯಾಕೆ ಕೇಳಿ ನಿನ್ ಮಕ.
ಮಳೆ ಬಂದಿರೋದ್ರಿಂದ ರೆಗ್ಯುಲರಾಗಿ ಇಡ ಹತ್ರ ಅಂಗಡಿ ಇಟ್ಟಿರಲಿಲ್ಲ ಇವರು, ಈ ಕಡೆ ಎಲ್ಲೋ ಇಟ್ಟಿದ್ರು ಸೈಡಲ್ಲಿ. ಅದಕ್ಕೆ ಅವ್ರು ಬಂದಿಲ್ವೇನೋ ಅಂತಂದು ಬೇರೆ ಕಡೆ ಕೇಳಿ ವಿಚಾರಿಸ್ತಾ ಇದ್ರು. ಅಷ್ಟರಲ್ಲಿ ಇವ್ರನ್ನ ನೋಡಿದ್ರಲ್ಲ, ಅದಕ್ಕೆ ಇಲ್ಲಿ ಕರ್ಕೊಬಂದರು. ಪರವಾಗಿಲ್ಲ, ಐಟಮ್ ಎಲ್ಲ ಕಡಿಮೆನೇ ಹಾಕೊಡ್ತಾರೆ. ರೆಗ್ಯುಲರಾಗಿ ಇಲ್ಲೇ ತೊಗೊಳ್ಳೋದು ಧನಿಯಾ ಎಲ್ಲ ನಾವು. ಐಟಮ್ ಕಟ್ತಾ ಇದ್ದಾರೆ ಅಣ್ಣ ಎಲ್ಲನ. ಕಡಲೆ ಇದ್ವಲ್ಲ, ಅದನ್ನು ತಿಂತಾ ಇದ್ದೀನಿ ಸ್ವಲ್ಪ. ನಾವು ಹೆಣ್ಮಕ್ಳು ಎಲ್ಲೋದ್ರೂ ಬಾಯಲ್ಲಿ ಹಾಕೊಂಡು ತಿಂದು ನೋಡಬೇಕು, ಇಲ್ಲಾಂದರೆ ಕೈಯಲ್ಲಿ ಇಟ್ಕೊಂಡು ನೋಡಬೇಕು, ಆವಾಗಲೇ ನಮಗೆ ಸಮಾಧಾನ ಆಗೋದು. ಹಾಗೆ ಐಟಮ್ ಕಟ್ಟಿದ್ದೆಲ್ಲ ಕ್ಲಿಯರ್ ಆಯಿತು, ಬಿಲ್ ಬರ್ಕೊಟ್ರು. ನಮ್ಮನೆಯವ್ರು ಬಿಲ್ ನೋಡ್ತಿದ್ದಾರೆ ನೋಡಿರಿ, ಅದ್ರಾಗೂ ಒಂದ್ರಲ್ಲಿ ಕಮ್ಮಿ ಹಾಕಿದ್ರೆ ಇನ್ನೊಂದ್ರಲ್ಲಿ ಜಾಸ್ತಿ ಹಾಕ್ತೀರಿ, ಇನ್ನೂ ಕಮ್ಮಿ ಮಾಡಿರಿ ಅಂತಂದು ಕೇಳ್ತಾಯಿದ್ರು. ಅದೆಲ್ಲ ಮುಗಿಸ್ಕೊಂಡು ತರಕಾರಿ ತಗೊಳೋಣ ಅಂತಂದು ಹೋಗ್ತಾಯಿದ್ದೀವಿ. ಹೆಂಗಿರು ಸಂತೆ ಎಲ್ಲ ತರಕಾರಿ ತೊಗೊಂಡು ಹೋಗ್ಬಿಡೋಣ ಅಂತಂದು. ಖಾಲಿ ಆಗಿತ್ತು ತರಕಾರಿ ಕೂಡ. ತರಕಾರಿ ತಗೊಳಕ್ಕೆ ಅಂತ ಹೋಗ್ತಾಯಿದ್ದೀವಿ. ತರಕಾರಿ ರೇಟೆಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ. ತರಕಾರಿ ಇಲ್ಲಾಂದರೆ ಅಡುಗೆ ಮಾಡೋಕ್ಕಲ್ಲ, ತಗೊಳ್ಳೇಬೇಕಲ್ಲ. ಸರಿ, ತರಕಾರಿ ಕೂಡ ತಗೊಳ್ತಾ ಇದ್ದೀವಿ.
ಆಂಟಿ, ಅದರ್ಧ ಹಾಕ್ರಿ. ಹ್ಞೂ, ನಮ್ದು ಎಷ್ಟಾಯ್ತು ನೋಡಿ. ಫಿಲ್ಟ್ರು ನೀರಿನ ಕಾಯಲ್ಲಿ ತರಕ್ಕೆ ಹೋಗಿದ್ದಾರೆ ನೋಡಿ. ಗೋಬಿ ತಾಣಕ್ಕೆ ಹೋಗಿದ್ದಾರೆ.
ಹುಡುಗರೆಲ್ಲ ಇನ್ನೇನು ಬರೋ ಟೈಮ್ ಆತಲ್ಲ, ಅದಕ್ಕೋಸ್ಕರ ಮನೆಗೆ ತಗೊಂಡೋಗೋಣ ಅಂತಂದು ಹುಡುಗರು ತಿಂತಾರೆ ಅಂತ ಪಾರ್ಸಲ್ ಕಟ್ಟಿಸ್ಕೊತಿದ್ದಾರೆ. ಹಾಗೆ ಇಲ್ಲಿ ಇನ್ನೇನು ಹುಡುಗರು ಟ ವ್ಯಾನ್ಗಳು ಬರ್ತಾಯಿದ್ವು, ಅದನ್ನೇ ನೋಡ್ತಾ ಇದ್ದೀನಿ. ವ್ಯಾನ್ ಬರ್ತಾಯಿದ್ವು, ಇನ್ನೇನು ಟೈಮ್ ಆಯಿತು ಅಂತಂದು. ಸೊ ಅಲ್ಲಿಂದ ಬಂದುಬಿಟ್ಟು ಮನೆಗೆಲ್ಲ ಕ್ಲೀನ್ ಮಾಡಿ, ಹೋಗ್ಬೇಕಾದ್ರೆ ಕ್ಲೀನ್ ಮಾಡಿ ಹೋಗಿದ್ದೆ. ಪಾತ್ರೆ ಕಸ ಎಲ್ಲ ಇತ್ತಲ್ಲ, ಅದೆಲ್ಲ ಮಾಡಿಕೊಂಡು ಈ ಸಂಜೆ ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ತುಳಸಿ ಗಿಡದ ಹತ್ರ ಎಲ್ಲನ ರಂಗೋಲಿ ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಕಾರ್ತಿಕ ಮಾಸದಲ್ಲಿ ಬರುವಂಥ ಪೌರ್ಣಮಿ ದಿನ ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ಮಾಡಿದ್ರೆ ಒಳ್ಳೆಯದು. ಸೊ ಫಸ್ಟ್ ಇಲ್ಲಿ ತುಳಸಿ ಕಟ್ಟೆ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೀರು ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ರಂಗೋಲಿ ಇಡಬೇಕು. ಅಷ್ಟದಳ ರಂಗೋಲಿ ಹಾಕಿ ಅದ್ರ ಮೇಲೆ ಅಡಿಕೆ ಪಟ್ಟೆ ಹಾಕಬೇಕು. ಅಡಿಕೆ ಪಟ್ಟೆ ಎಲ್ಲ ಹಾಕಿ ತುಳಸಿ ಗಿಡಕ್ಕೆಲ್ಲನ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು, ಹಾಗೆ ಅಡಿಕೆ ಪಟ್ಟೆದು ತಟ್ಟೆ ತಂದಿದ್ದೀವಲ್ಲ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹಾಗೆ ನಮ್ಮ ಕೈಯಲ್ಲಿ ಒಂದು ಮೂರು ಬೊಕ್ಸೆ ಆಗೋವಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿದ್ದಾದಮೇಲೆ ದೀಪ ಹೊಸದು ತಂದಿದ್ವಿ, ಎರಡು ಸೆಟ್ ತಂದಿದ್ದೀವಿ. ಬ ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ಮಾಡೋಕ್ಕೆ ಎರಡು ಸೆಟ್ ತಂದಿದ್ದೀವಿ. ಇನ್ನೊಂದು ಸೆಟ್ ಎತ್ತಿಟ್ಟಿದ್ದೀನಿ, ಏನಕ್ಕೆ ಅಂತ ಮುಂದೆ ಹೇಳ್ತೀನಿ. ಹಾಗೆ ಹೊಸ ದೀಪ ತಂದಿದ್ವಲ್ಲ ಅದನ್ನು ತೊಳೆದ್ಬಿಟ್ಟು ನೀಟಾಗಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹಾಕಿ ಬತ್ತಿ ಇಕ್ಕಿ ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ನೆನ್ಕೊಳ್ಳಿ ಅಂತಂದು ಫಸ್ಟೇ ತುಪ್ಪ ಹಾಕಿ ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೀಪಕ್ಕೂ ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆ ಒಂದು ರೂಪಾಯಿ ದಕ್ಷಿಣೆ, ಬೆಲ್ಲ ಎಲ್ಲ ಇಟ್ಟಿದ್ದೀನಿ. ಹಾಗೆ ಮೇಲ್ಗಡೆ ಒಂದು ರೋಸ್ ಬಿಟ್ಟಿತ್ತು, ಕಿತ್ಕೊಬಂದು ಅದು ಕೂಡ ಇಡ್ತಾಯಿದ್ದೀನಿ ಪೂಜೆಗೆ ಅಂತಂದು. ಆ ರೋಸ್ ಎಲ್ಲ ಹೂವಿನಲ್ಲಿ ಅಲಂಕಾರ ಮಾಡಿಕೊಂಡು ಗೆಜ್ಜೆ ವಸ್ತ್ರ ಹಾಕಿದ್ದೀನಿ. ಹೂವಿನಲ್ಲೆಲ್ಲ ಅಲಂಕಾರ ಮಾಡಿದ್ದಾದಮೇಲೆ ಕಾಯಿ ಕೂಡ ಹೊಡಿಬೇಕು. ಕಾಯಿ ಹೊಡೆದ್ರೆ ಸಂಪೂರ್ಣವಾಗಿ ಪೂಜೆ ಆಗಿದೆ ಅಂತ. ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಡೈರೆಕ್ಟ್ ಮ್ಯಾಚ್ ಬಾಕ್ಸಿಂದ ದೀಪ ಹಚ್ಚಲ್ಲ, ಈ ಥರ ಊದ್ಗಡ್ಡಿಗೆ ಹಚ್ಕೊಬಿಟ್ಟು ಆಮೇಲೆ ಬತ್ತಿಗೆ ಹಚ್ಚೋದು. ಅದು ತುಪ್ಪದ ಬತ್ ದಪ್ಪ ಇತ್ತಲ್ಲ, ಮುನ್ನೂರ ಅರವತ್ತೈದು ಬತ್ತಿ ಕೂಡ ಅದು ದಪ್ಪ, ಅದಕ್ಕೋಸ್ಕರ ಸ್ವಲ್ಪ ನಿಧಾನ ಹತ್ಕೊಳ್ಳೋದು. ಕರ್ಪೂರ ಇದ್ದರೆ ಅದಕ್ಕೊಂದು ಸ್ವಲ್ಪ ಇಕ್ಬಿಟ್ಟು ಹಚ್ಚಿದ್ರೆ ಬೇಗ ಹತ್ಕೊಳ್ಳುತ್ತೆ. ಎಲ್ಲ ಹಚ್ಚಿದಾದಮೇಲೆ ಕಾಯಿ ಒಡೆದು ಪೂಜೆ ಮಾಡ್ತಾಯಿದ್ದೀನಿ. ಕಾಯೆಲ್ಲ ಒಡೆದಿದ್ದಾಯಿತು, ಅದ್ರದ್ದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಪೂಜೆ ಎಲ್ಲ ಮಾಡಿ ಕೈ ಮುಕ್ಕೊಂಡು ದೀಪ ನೋಡಿ ಎಷ್ಟು ಚೆನ್ನಾಗಿ ಉರಿತಿದೆ ಅಂತಂದು ಸ ಕೊನೆವರೆಗೂ ಪೂರ್ತಿ ಚೆನ್ನಾಗೇ ಉರಿತು. ಆಮೇಲೆ ಅದು ಅಕ್ಕಿ ಇರುತ್ತಲ್ಲ, ಅಕ್ಕಿ ಬೆಲ್ಲ ಅದನ್ನೆಲ್ಲ ಪ್ರಸಾದ ಮಾಡ್ಕೋಬೇಕು, ಮನೆಗೆ ಯೂಸ್ ಮಾಡ್ಕೋಬೇಕು ಅದನ್ನು.
ದೊಡ್ಡ ಬಸ್ಸಲ್ಲೆಲ್ಲ ಓದ್ಕೊಂಡೋಗಿತ್ತು ಯಾಕೆಂದ್ರೆ.
ಏನೋ ರಿಪೇರಿ ಆಗಿದೆ ಗಾಡಿ.
ಸ್ಟಾರ್ಟ್ ಮಾಡಿ ಬ್ರೇಕ್ ಹಳೆ ಹಂಗೆ ಕಟ್ಟಾಕ ಇಲ್ಲಿ ಹಿಡಿಲ್ಲ ಅಂದ್ರೆ
ಹ್ಞೂ, ಸಾಕು, ಕಟ್ಟಾಗಿ.
ಜೋರಾಗಿ ಬ್ರೇಕ್ ಹಿಡೀತಿ.
ನೀನು ಸಿಡಿ ಬಿಡಿ ಬಿಡಿ ಈಗ ಮತ್ತೆ ಹಾಕಂತೈತಿ.
ಇದಿಲ್ಲ.
ಗ್ರೋಸರಿ ಲಾಗ್ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ರೆ ಅಲ್ವಾ ನಾವು ಮುಂದೆ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಎನ್ಕರೇಜ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Bye.